ಲೋಕೋಪಯೋಗಿ ಇಲಾಖೆಯ ನಿರ್ಲಕ್ಷ್ಯಕ್ಕೆ ತೀವ್ರ ಆಕ್ರೋಶ. ರಬಕವಿ ಬನಹಟ್ಟಿ ನಗರಸಭೆ ಹಾಗೂ ಅಗ್ನಿಶಾಮಕ ಕಚೇರಿಯ ಮುಂಭಾಗ ಮಳೆ ನೀರು ನಿಂತುಕೊಂಡು ಹೊಂಡ ನಿರ್ಮಾಣವಾಗುತ್ತಿದ್ದರೂ ನೋಡಿಯೂ ನೋಡದಂತೆ ಬೇಜವಾಬ್ದಾರಿ ವಹಿಸುತ್ತಿರುವ ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು. ಮಳೆ ನೀರು ಹೋಗುವುದಕ್ಕೆ ಸರಿಯಾಗಿ ಚರಂಡಿ ಸುವ್ಯವಸ್ಥೆ ಇಲ್ಲದಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಮಳೆಯಾದರೆ ಸಾಕು, ನಗರಸಭೆ ಎದುರಿಗೆ ಗುಂಡಿಗಳಲ್ಲಿ ನೀರು ನಿಲ್ಲುತ್ತದೆ. ಇದರಿಂದ ಗುಂಡಿ ಇರುವ ಬಗ್ಗೆ ಮಾಹಿತಿ ಇಲ್ಲದೆ ವಾಹನಗಳು ಗುಂಡಿಯಲ್ಲಿ ಸಂಚರಿಸಿ ಮುಗ್ಗರಿಸಿ ಬೀಳುವ ಸ್ಥಿತಿ ನಿರ್ಮಾಣವಾಗಿದೆ. ಮಳೆ ನೀರು ತುಂಬದೆ ಹಾಗೇ ಇದ್ದಾಗ ಗುಂಡಿಗಳನ್ನು ತಪ್ಪಿಸಲು ಹೋಗಿ ವಾಹನ ಸವಾರರ ನಡುವೆ ಜಗಳಗಳಾಗುತ್ತಿವೆ. ಅದರಲ್ಲೂ ಜಿಜಿಜಿಜಿ ಮಳೆಯಿಂದ ರಸ್ತೆ ಹಾಳಾಗಿ ಹೋಗಿದೆ. ಈ ರಸ್ತೆಯು ನಗರಸಭೆಯ ಹೃದಯ ಭಾಗದಲ್ಲಿರುವ ರಾಮಾಪುರ ಮುಖ್ಯ ರಸ್ತೆಯ ಕಾಮಗಾರಿಯು ಅರ್ಧಂಬರ್ಧ ಆಗಿ ಕೆಲವು ತಿಂಗಳು ಕಳೆದರೂ ಈ ಸಂಬಂಧಪಟ್ಟ ಇಲಾಖೆಯ ಕಾಮಗಾರಿ ಪೂರ್ಣ ಏಕೆ ಮಾಡುತ್ತಿಲ್ಲ ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ಬಗ್ಗೆ ಯಾರೂ ಗಮನ ಹರಿಸದಿರುವುದು ಸಾರ್ವಜನಿಕರ ಹಾಗೂ ವಾಹನ ಸವಾರರ ಆಕ್ರೋಶಕ್ಕೆ ಕಾರಣವಾಗಿದೆ. ನಗರಸಭೆ ಈ ಕುರಿತು ಗಮನ ಹರಿಸದಿರುವುದು ಬೇಸರದ ಸಂಗತಿಯಾಗಿದೆ. ಪ್ರಮುಖ ರಸ್ತೆಯ ಸ್ಥಿತಿ ನೋಡಿ ಬೇರೆ ಊರಿನವರು.